ಹಾಯ್ ಫ್ರೆಂಡ್ಸ್, ಇದು ಬುಧವಾರದ ವಿಡಿಯೋ ಆಗಿರುತ್ತೆ. ನೋಡಪ್ಪ, ಎಷ್ಟೊಂದು ದುಡ್ಡು ಎಣಿಸ್ತಾ ಇದ್ದಾರೆ ಅಪ್ಪ ಮಕ್ಕಳಿಬ್ಬರು ಸೇರಿಕೊಂಡು. ಹಾಗೆ ಏನೆಲ್ಲ ಅಡುಗೆ ಮಾಡಿದೆ ನನ್ನ ಹಸ್ಬೆಂಡಿಗೋಸ್ಕರ ಅಂತ ಹೇಳಿ ಬುಧವಾರದ ಕಂಪ್ಲೀಟ್ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. Anyway, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತೊಂಥರ ಕುಕ್ಕಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು, ಕುಕ್ಕಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಒಂದು ಚಿಕನ್ ಬಿರಿಯಾನಿ ತೋರಿಸ್ತಾ ಇದ್ದೀನಿ. ತುಂಬ ಕ್ವಿಕ್ಕಾಗಿ ಮಾಡುವಂಥದ್ದು, ಅಷ್ಟೇ ಟೇಸ್ಟಾಗಿ ಸಹ ಇರುತ್ತೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಹಸ್ಬೆಂಡ್ ತೋರಿಸಿದ್ದೀನಿ, ಸುಮಾರು ಜನ ಹಸ್ಬೆಂಡ್ನ ಹೈಡ್ ಮಾಡ್ತಾಯಿದ್ರಿ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ತೋರಿಸಿದ್ದೀನಿ. ಎಲ್ಲ ವೀಡಿಯೋದಲ್ಲೂ ತೋರ್ಸೋಕ್ಕಾಗಲ್ಲ, ಕೆಲವೊಂದು ವೀಡಿಯೋದಲ್ಲಿ ಮಾತ್ರ ತೋರಿಸ್ಲಿಕ್ಕಾಗೋದು. ಹಾಗೆ ಅವರು ನಮ್ಮ ಜೊತೆ ಅಂದರೆ ಆ್ಯಕ್ಚುಲಿ ಮೈಸೂರಲ್ಲಿ ವರ್ಕ್ ಮಾಡ್ತಾಯಿಲ್ಲ, ಹೊರಗಡೆ ವರ್ಕ್ ಮಾಡ್ತಾ ಇರೋವಂಥದ್ದು. ಸಿಕ್ಸ್ ಮಂತು ಸೆವೆನ್ ಮಂತಿಗೆ ಒಂದು ಸಲ ಬರ್ತಾರೆ. ಸೊ ಆವಾಗ ಮಾತ್ರ ತೋರಿಸ್ಲಿಕ್ಕಾಗೋದು. ಸೊ ಇಷ್ಟು ಸಾಕು ಅಂದ್ಕೊಳ್ತೀನಿ. ತಿಂಡಿ ಬೆಳಿಗ್ಗೆ ಇಡ್ಲಿ ಮಾಡಿದ್ದೆ. ತಿಂಡಿ ಎಲ್ಲ ತಿನ್ಕೊಬಿಟ್ಟು ನನ್ನ ಮಗಳನ್ನ ಸ್ಕೂಲಿಗೆ ಬೇಗ ಬಿಟ್ಟರು ಇವತ್ತು. ಯಾಕಂದರೆ ಈ ವೀಕ್ ಫುಲ್ ಅವಳಿಗೆ ಟ್ವೆಲ್ ತರ್ಟಿಗೆ ಬಿಡ್ತಾಯಿದ್ದಾರೆ. ಸೊ ಏನಂದರೆ ಸ್ಕೂಲಲ್ಲಿ ಸ್ವಲ್ಪ ಏನೋ ಬಿಲ್ಡಿಂಗ್ ಕೆಲಸ ನಡೀತಾ ಇದೆ, ಹಾಗಾಗಿ ನೈನ್ ತರ್ಟಿಯಿಂದ ಟ್ವೆಲ್ ತರ್ಟಿಯಿಂದನೇ ಫಿನಿಶ್ ಆಗಿಬಿಡುತ್ತೆ. ಬರುವಾಗ ಚಿಕನ್ ತಂದೆ. ಚಿಕನ್ನ ಆ್ಯಕ್ಚುಲಿ ಕರೆಂಟು ಇರಲಿಲ್ಲ, ಕ್ಲೀನ್ ಮಾಡಿ ಕೊಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಇರೋಷ್ಟು ಕೊಡ್ತೀನಿ ಅಂದರು. ಹಾಗಾಗಿ ಒಂದು ಮುಕ್ಕಾಲು ಕೆ ಜಿ ಏನೋ ಇತ್ತು, ಅದನ್ನೇ ತಂದುಬಿಟ್ಟೆ ಬಿರಿಯಾನಿ ಮಾಡೋಣ ಅಂತೇಳಿ. ಏನಂದರೆ ಸಾಂಬಾರೆಲ್ಲ ಮಾಡಿದರೆ ನಾಳೆಗೂ ಉಳ್ಕೊಬಿಡುತ್ತೆ, ಗುರುವಾರ ಅಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಪಲಾವ್ ಮಾಡೋಣ ಅಥವಾ ಬಿರಿಯಾನಿ ಮಾಡೋಣ, ಇನ್ನೊಂದಿಷ್ಟು ಹಾಗೆ ಡ್ರೈ ಮಾಡೋಣ ಅಂತ. ಪೆಪ್ಪರ್ ಡ್ರೈ ಅಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ, ಅದೇ ಮಾಡೋಣ ಅಂತ. ಇಲ್ಲೇ ನಮ್ಮಮ್ಮ ಜ್ಯೂಸ್ ಕುಡಿತಾ ಇದ್ದಾರೆ. ಸೊ ಮೊಮ್ಮಗಳಿಗೆ ಗೊತ್ತಾಗ್ಬಿಟ್ರೆ ಬಿಡಲ್ಲ ಕುಡಿಲಿಕ್ಕೆ, ಹಾಗಾಗಿ ಕದ್ದು ಕಿಚನಲ್ಲಿ ಕುಡಿತಾ ಇದ್ದಾರೆ. ಯಾಕಂದರೆ ಅವಳಿಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ಕೊಡೋದು ಬೇಡ ಅಂತೇಳಿ. ಸೊ ತುಂಬ ಸಿಂಪಲಾಗಿ ಮಾಡುವಂಥದ್ದು. ಇವತ್ತು ಹೇಳಿದ್ನಲ್ಲ, ಕಂಪ್ಲೀಟಾಗಿ ನನ್ನ ಕುಕ್ಕಿಂಗ್ ವಿಡಿಯೋ ಅಂತಲೇ ಇರ್ಬೋದು. ಸೊ ಈರುಳ್ಳಿನೆಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ಪೈಸಸ್ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲದನ್ನು ಹಾಕ್ಕೊಂಡು ಸ್ಪೈಸಸ್ ಮಾ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಚಿಕನ್ನ ಮ್ಯಾಗ್ನೇಟ್ ಮಾಡಿಟ್ಟಿದ್ದೀನಿ ಒಂದು ಕಡೆ. ಅದಕ್ಕೆ ಮೊಸರು, ಧನಿಯಾ ಪುಡಿ, ಗರಂ ಮಸಾಲ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಮತ್ತು ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಹಾಕಿ ಮ್ಯಾಗ್ನೇಟ್ ಮಾಡಿದ್ದೆ. ಸೊ ಅದನ್ನು ಹಾಕಿ ಈ ಈರುಳ್ಳಿ ಮತ್ತು ಏನು ಹಸಿಮೆಣಸು, ಗರಂ ಮಸಾಲೆ ಹಾಕ್ಕೊಂಡೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಸೊ ಚೆನ್ನಾಗಾಗತ್ತೆ, ಸಿಂಪಲ್ಲಾಗಿ ಬೇಗ ಆಗುವಂಥದ್ದು. ಈ ಥರ ದಮ್ ಕಟ್ಟಿ ಸಹ ಮಾಡ್ಬೋದು, ಇಲ್ಲಾಂದರೆ ನೀವು ಏನು ಹೇಳ್ತೀರಾ ಕುಕ್ಕರಲ್ಲಿ ಪಲಾವ್ ಥರನೂ ಮಾಡ್ಬೋದು, ಎರಡು ಥರನೂ ಆಗ್ಬೋದು. ಸೊ ಇದ್ರ ಮೇಲೆ ಈ ಥರ ಟೊಮೊಟೊ ಸ್ಲೈಸನ್ನು ಇಡಬೇಕಾಗತ್ತೆ. ಆಲ್ರೆಡಿ ಇನ್ ಡಿಟೇಲಾಗಿ ಇದು ಹೇಗೆ ರೆಸಿಪಿ ಮಾಡೋದಂತ ನನ್ನ ಚಾನಲಲ್ಲಿ ಇದೆ.
ಬೇಕಿದ್ದರೆ ಹೋಗಿ ನೋಡ್ಬೋದು. ಸೊ ನಾನು ಮೇ ತುಂಬ ಟೈಮ್ ಆಯಿತು, ಅದೊಂದು ತ್ರೀ ಮಂತ್ ಬ್ಯಾಕೇನೆ ತೋರಿಸಿದ್ದು ನಾನು. ಹಾಗಾಗಿ ಒಂದು ಮೇಲಿನ ಮೇಲೆ ತೋರಿಸ್ತಾಯಿದ್ದೀನಿ. ಇನ್ ಡಿಟೇಲಾಗಿ ಹೆಂಗೆ ಮಾಡೋದು ಅಂತ ಹೇಳಿ ಅಂದರೆ ನನ್ನ ಚಾನಲಲ್ಲಿದೆ. ಈ ಥರ ಟೊಮೊಟೊ ಹಾಕಿಬಿಟ್ಟು ಈ ಥರ ಇಟ್ಬಿಟ್ರೆ ಒಂದು ಐದು ನಿಮಿಷ ಆದಮೇಲೆ ಟೊಮೊಟೊ ಬೆಂದ್ಕೊಬಿಡುತ್ತೆ. ಆವಾಗ ಅಡಿ ಮೇಲೆ ಮಾಡಿ ಒಂದು ಸ್ಪೂನ್ ತುಪ್ಪ ಹಾಕಿ ಅಕ್ಕಿ ತೊಳೆದಿರುವಂಥದ್ದು ಹಾಕಿಬಿಟ್ಟು ಅಕ್ಕಿಗೆ ತಕ್ಕಂಗೆ ನೀರು ಹಾಕಿ ಮತ್ತು ಇನ್ನೊಂದು ಸಲ ಉಪ್ಪು ಮತ್ತು ಬೇಕಿದ್ದರೆ ಖಾರದ ಪುಡಿ ಹಾಕಿಬಿಟ್ಟು, ಇಲ್ಲ ನೀವೇನು ಬಿರಿಯಾನಿ ಮಸಾಲ ಹಾಕಿಬಿಟ್ರೆ ಕಂಪ್ಲೀಟಾಗಿ ಚಿಕನ್ ಪಲಾವ್ ಅಥವಾ ಬಿರಿಯಾನಿ ರೆಡಿ ಆಗುತ್ತೆ. ಸೊ ಈ ಥರ ತುಂಬ ಚೆನ್ನಾಗಿದೆ, ಸ್ಪೈಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ನನಗೆ ಉಪ್ಪು ಕಮ್ಮಿ ಅನಿಸ್ತು, ಉಪ್ಪು ಹಾಕ್ತಾಯಿರ್ತೀನಿ. ನಾನು ನಡು ನಡುಗೆ ನಾನು ಟೇಸ್ಟ್ ನೋಡ್ತಾನೆ ಇರ್ತೀನಿ, ಯಾಕಂದರೆ ಎಟ್ ಫೈನಲ್ ರಿಸಲ್ಟು ನನಗೆ ಕರೆಕ್ಟಾಗಿರಬೇಕು. ಸೊ ಅಂದಾಜು ಹಾಕಿರ್ತೀನಿ ಉಪ್ಪು, ಸೊ ಫೈನಲಲ್ಲಿ ಅದು ಮೇಲೆ ಉಪ್ಪು ಹಾಕೋದು ಅದು ಸರಿ ಅನಿಸಲ್ಲ ನನಗೆ. ಹಾಗಾಗಿ ನಡುಗೆ ನಾನು ಟೇಸ್ಟ್ ಮಾಡ್ತಾನೆ ಇರ್ತೀನಿ. ಸೊ ಕೆಲವೊಬ್ಬರು ಹಾಕ್ತಾರೆ, ಏನಂದರೆ ಕರೆಕ್ಟಾಗಿ ಉಪ್ಪು ಕ್ವಾಂಟಿಟಿ ಹಾಕ್ತಾರೆ. ನನಗೆ ಆದರೂ ಸಮಾಧಾನ ಇರೋಲ್ಲ, ಕರೆಕ್ಟ್ ಇತ್ತು ಹಾಕಿದರೂ ನಂಗೆ ಸಮಾಧಾನ ಇರೋಲ್ಲ, ಮಧ್ಯೆ ಮಧ್ಯೆ ನೋಡ್ತೀನಿ. ನಿಮ್ಮಲ್ಲೂ ಯಾರು ಈ ಥರ ಇದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಥರ ಮಾಡಿರ್ತೀನಿ, ಊಟ ಟೈಮಲ್ಲಿ ಊಟನೇ ಸೇರಲ್ಲ, ಆ ಥರ ಆಗೋಗುತ್ತೆ. ಹಾಗೆ ಸುಮಾರು ಜನ ಏನಕ್ಕೆ ಇಷ್ಟು ಸಪೂರ ಆಗಿದ್ದೀರಾ ಅಂತ ಹೇಳ್ತಾಯಿದ್ರು. ಸೊ ಹೇಳ್ತೀನಿ ಏನಕ್ಕೆ ಏನು ಅಂಥೇಳಿ. ಸಪೂರ ಆಗಬೇಕು ಅಂತಲೇ ಆಗಿದ್ದ, ಏನಕ್ಕಾಗಿದ್ದು ಅಂತಲೇ ಹೇಳ್ತೀನಿ. ತುಂಬ ಈಸಿಲಿ ನಾನು ವೀಕ್ ಆಗ್ತಾಯಿದ್ದೀನಿ. ಸೊ ಅರೌಂಡ್ ನಾನು ಒನ್ ಮಂತಲ್ಲಿ ತ್ರೀ ಕೆ ಜಿ ಡೌನ್ ಆಗಿದ್ದೀನಿ. ಸೊ ತುಂಬ ಖುಷಿ ಇದೆ. ಫಿಫ್ಟಿ ತ್ರೀ ಇದೆ, ಈಗ ಫಿಫ್ಟಿ ಇದ್ದೀನಿ, ತುಂಬ ಖುಷಿ ಇದೆ ನನಗೆ. So weight loss weight gain ಆಗಬೇಕು ಅಂತ ಏನು ನಾನು ವೆಯ್ಟ್ ಗೇನ್ ಆಗಿರಲಿಲ್ಲ, ಆಟೋಮೆಟಿಕ್ ವೆಯ್ಟ್ ಗೇನ್ ಆದೆ. ಸೊ ಈಗ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದ್ಕೊಂಡು ವೆಯ್ಟ್ ಲಾಸ್ ಮಾಡ್ಕೊಳ್ತಾಯಿದ್ದೀನಿ. ಅರೌಂಡ್ ಒಂದು ಇನ್ನು ತ್ರೀ ಕೆ ಜಿಸ್ ಕಮ್ಮಿ ಆದರೆ ಸಾಕು ಅಂದ್ಕೊಳ್ತೀನಿ ನಾನು. ಸೊ ತುಂಬ ಕಷ್ಟ ಅಂದ್ಕೊಳ್ತಾರೆ ಡಯೆಟ್ ಮಾಡೋದು ಅಥವಾ ಊಟ ತಿಂಡಿ. ನಾನಂತೂ ಊಟ ತಿಂಡಿ ಏನೂ ಬಿಡಲ್ಲ, ಕರೆಕ್ಟಾಗಿ ಊಟ ಮಾಡ್ಕೊಳ್ತೀನಿ. ನನಗೆ ಕರೆಕ್ಟಾಗಿ ಆ್ಯಕ್ಚುಲಿ ನಾನು ಫುಡ್ಡಿ ಅಂತಲೇ ಹೇಳ್ಬೋದು. ನನಗೆ ಏನು ಇಷ್ಟ ಆಗುತ್ತೆ ಅದನ್ನು ಮಾಡ್ಕೊಂಡು ತಿಂತಾ ಇರ್ತೀನಿ. ನನ್ನ ಬಾಯಂತೂ ಕಟ್ಟಲ್ಲ, ಆದರೂ ನಾನು ವೀಕ್ ಆಗ್ತಾಯಿದ್ದೀನಿ. ಹೇಗೆ ಏನು ಅಂತ ಹೇಳ್ತೀನಿ. ಹೆಲ್ದಿ ಫುಡ್ ತಿನ್ಕೊಂಡೆ. ಚಿಕನ್ನು ಮಟನ್ ಅಂತೂ ಬಿಡೋದೇ ಇಲ್ಲ. ಕೆಲವೊಬ್ರು ಹೇಳ್ತಾರೆ ಸಪೂರ ಆಗಬೇಕಂದ್ರೆ ಚಿಕನ್ನು ಮಟನು ಎಲ್ಲ ಬಿಡಬೇಕು. ನಾನು ಚಿಕನ್ ಬಿಟ್ಟರು ಓಕೆ, ಮಟನು ಮತ್ತು ಫಿಶ್ ಇರಲೇಬೇಕು. ಸೊ ನನ್ನ ರೆಗ್ಯುಲರ್ ವೀಡಿಯೋ ನೋಡ್ತಾಯಿದ್ರೆ ಗೊತ್ತಾಗುತ್ತೆ. ಬಟ್ ವೀಕ್ ಆಗಿದ್ದೀನಿ, ತ್ರೀ ಕೆ ಜಿ ಡೌನ್ ಆಗಿದ್ದೀನಿ. ಲಾಸ್ಟಲ್ಲ ಲಾಸ್ಟ್ ಒಂದು ವೀಡಿಯೋದಲ್ಲಿ ಕೇಳ್ತಾಯಿದ್ರು ತುಂಬ ವೀಕ್ ಕಾಣ್ತೀರಂತ. ಅರೌಂಡ್ ತ್ರೀ ಕೆ ಜಿ ಕಮ್ಮಿ ಆಗಿದ್ದೀನಿ ಹೆಲ್ದಿ ಫುಡ್ ತಿನ್ಕೊಂಡೆ. ಸೊ ಇದು ಎರಡು ವಿಸಲ್ ಬಂದರೆ ಸಾಕು. ನಾನು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ತೀನಿ ನಮ್ಮನೆ ಅಕ್ಕಿಗೆ. ಸೊ ಈಚೆ ನಾನು ಚಿಕನ್ ಚಿಕನ್ ಪೆಪ್ಪರ್ ಡ್ರೈ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಸೊ ಆ ರೆಸಿಪಿ ಏನು ತೋರಿಸ್ಲಿಕ್ಕೆ ಹೋಗಲ್ಲ. ಫೈನಲಿ ಚಿಕನ್ ಬಿರಿಯಾನಿ ಅಥವಾ ಪಲಾವ್ ರೆಡಿ ಆಯಿತು. ಒಂದು ಸಲ ಯಾವುದೇ ನೀವು ಪಲಾವ್ ಅಥವಾ ಈ ಥರ ಮಾಡಿದಾಗ ಈ ಥರ ಒಂದು ಸಲ ಅಡಿ ಮೇಲೆ ಮಾಡಿ ಮತ್ತೊಂದು ಎರಡು ಸೆಕೆಂಡು ಅಥವಾ ಎರಡು ನಿಮಿಷ ಮುಚ್ಚಿಡಬೇಕಾಗತ್ತೆ. ಸೊ ಇನ್ನೂ ಚೆನ್ನಾಗಿ ಹರಡ್ಕೊಂಡು ಬರುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತೇಳಿ. ಆ್ಯಕ್ಚುಲಿ ನಾನು ತುಂಬ ಮಸಾಲೆ ಏನು ಹಾಕಿಲ್ಲ, ತುಂಬ ಮಸಾಲೆ ಹಾಕಿದರೆ ಇಷ್ಟ ಆಗಲ್ಲ ಅವರಿಗೆ. ಹಾಗಾಗಿ ಲೈಟಾಗಿ ಮಸಾಲೆ ಹಾಕ್ಕೊಂಡು ಈ ಥರ ಮಾಡಿದ್ದೀನಿ. ಇದು ನಮ್ಮ ಮೈಸೂರು ಕಡೆ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ವೈಟ್ ಪಲಾವು ಹಾಗೆ ಮಸಾಲೆ ಕಮ್ಮಿ ಹಾಕಿ ಮಾಡುವಂಥದ್ದು. ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಈ ಥರ ಮುಚ್ಚಿಟ್ಬಿಟ್ಟು ಒಂದು ಐದು ನಿಮಿಷ ಬಿಡ್ತೀನಿ. ಐದು ನಿಮಿಷ ಬಿಟ್ಟ ಮೇಲೆ ಸರ್ವ್ ಮಾಡಿದರೆ ಪರ್ಫೆಕ್ಟಾಗಿ ಚಿಕನ್ ಬಿರಿಯಾನಿ ರೆಡಿಯಾಗುತ್ತೆ. ನೋಡಿ, ಚಿಕನ್ ಬಿರಿಯಾನಿ, ಅದ್ರ ಜೊತೆ ಮೊಸರು ಬಜ್ಜಿ, ಅದ್ರ ಜೊತೆ ಚಿಕನ್ ಪೆಪ್ಪರ್ ಡ್ರೈ. ನನ್ನ ಹಸ್ಬೆಂಡಿಗಂತೂ ತುಂಬ ಇಷ್ಟ ಚಿಕನ್ ಪೆಪ್ಪರ್ ಡ್ರೈ. ಅದು ಸ್ಪೈಸಿಯಾಗಿ ಮಾಡಿದ್ದೆ ನಾನು. ಚಿಕನ್ ಪೆಪ್ಪರ್ ಡ್ರೈ ಮಾಡ್ಬೇಕಾದ್ರೆ ರೆಸಿಪಿನ ಯಾವಾಗಲಾದ್ರೂ ಶೇರ್ ಮಾಡ್ತೀನಿ. ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊತೀನಿ, ಆವಾಗ ಮಾತ್ರ ಚೆನ್ನಾಗಾಗುತ್ತೆ.
ದಾದ ರೈಸ್ ತಿನ್ಪರ ಗಂಜಿ ಮನಸ್ಸು ಮಲ್ಪರ ಬಿರಿಯಾನಿ ಬೋಡಾ.
ಫುಲ್ಲು ಡ್ರೈ. ಅದ್ರ ಮಧ್ಯೆ ನನ್ನ ಮಗಳೂ ಬಂದು ಕೈ ಹಾಕ್ತಾಯಿದ್ದಾಳೆ, ಊಟ ಕೊಡು ಮಮ್ಮಿ ಅಂತೇಳಿ. ಸೊ ಇದೆಲ್ಲ ಆದಮೇಲೆ ನಮ್ಮ ಮನೇಲಿ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ನಮ್ಮ ಮನೇಲಿ ಎಣಿಕೆ ಪ್ರೋಗ್ರಾಮ್ ನಡೀತಾ ಇದೆ, ನೋಡ್ತಾ ಇರ್ಬೋದಲ್ಲ. ದುಡ್ಡನ್ನ ಚೀಲದಲ್ಲಿ ಕಟ್ಟಿಟ್ಟಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಅದೇ ಹೇಳ್ತಾರೆ, ದುಡ್ಡನ್ನು ಚೀಲದಲ್ಲಿ ಕಟ್ಟಿಟ್ಟಿದೆಯಲ್ಲ ಎಷ್ಟು ರಿಚ್ ಅಂತ ಹೇಳಿ. ಸೊ ಸುಮ್ಮನೆ ಹೇಳಿದೆ. ಸೊ ಇದು ಬಂದು ನನ್ನ ವರಮಹಾಲಕ್ಷ್ಮಿ ಕಾಸು ತುಂಬ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಕೌಂಟ್ ಮಾಡಿಬಿಡಿ, ಏನಾದ್ರು ತಂದ್ಕೊಬಿಡೋಣ ಅಂತ ಹೇಳ್ತಾಯಿದ್ದೆ. ಇದು ಒಂಥರ ಸೇವಿಂಗ್ಸ್ ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಈ ಥರ ಚಿಕ್ಕ ಪುಟ್ಟ ಸೇವಿಂಗ್ಸಲ್ಲೇ ದೊಡ್ಡ ಸೇವಿಂಗ್ಸ್ ಆಗೋದು. ನಾನು ಫಸ್ಟು ಸಣ್ಣದಾಗಲೇ ಶುರು ಮಾಡಿದ್ದು ಈ ಸೇವಿಂಗ್ಸನ್ನು, ಚಿಲ್ಲರೆ ಸೇವಿಂಗ್ಸ್ ಅಂತೇಳಿ. ಈಗ ಒಂದು ಮೂಟೆಯಲ್ಲಿ ಕಟ್ಟಿರುವಷ್ಟು ಸೇವಿಂಗ್ಸ್ ಆಗಿದೆ. ತುಂಬ ಹ್ಯಾಪಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋ. Thank you.